ಬೆಳಗಾವಿ ಜಿಲ್ಲೆಯಲ್ಲಿ ಭೀಕರ ಪ್ರವಾಹದಿಂದ ರೈತರ ಜೊತೆಗೆ ಕಾರ್ಮಿಕರು ಸಂಕಷ್ಟದಲ್ಲಿ. ಕೆಲಸ ಸಿಗದೆ ಕಂಗಾಲಾದ ಕಾರ್ಮಿಕ ಮಹಿಳೆಯರಿಗೆ ಫೈನಾನ್ಸ್ಗಳ ಕಾಟ. ಬೆಳಗಾವಿ ಡಿಸಿ ಕಚೇರಿಗೆ ಬಂದು ಕಣ್ಣೀರು ಹಾಕುತ್ತಿರುವ ಮಹಿಳೆಯರು. ಕೂಲಿ ನಾಲಿ ಮಾಡಿ ಬದುಕು ಸಾಗಿಸುತ್ತಿರುವ ಮಹಿಳೆಯರ ಕಣ್ಣೀರು. ಕಿರುಕುಳ ಕೊಡುತ್ತಿದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಎಂದು ಬೇಡಿಕೊಳ್ಳುತ್ತಿರುವ ಮಹಿಳೆಯರು. ಸಾವಳಗಿ ಗ್ರಾಮದ ಸುಮಾರು 20ಕ್ಕೂ ಹೆಚ್ಚು ಮಹಿಳೆಯರು ಕಣ್ಣೀರು. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸಾವಳಗಿ ಗ್ರಾಮ ನಿರಂತರ ಮಳೆ ಪ್ರವಾಹದಿಂದ ಕೂಲಿ ಕೆಲಸ ಮಾಡಲು ಆಗದೆ ಸ್ಥಿತಿ ಎದುರಾಗಿದೆ. ಬೇರೆಯವರ ಗದ್ದೆಯಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಿದ್ದ ಮಹಿಳೆಯರು ಜಮೀನುಗಳಿಗೆ ನೀರು ನುಗ್ಗಿ ಹಾಳಾದ ಬೆಳೆ ಕೂಲಿ ಕೆಲಸಕ್ಕೂ ಕೊಕ್ಕೆ ಬಿದ್ದಂತಾಗಿದೆ. ಇತ್ತ ಸಾಲ ನೀಡಿದ ಸ್ಥಳೀಯ ಫೈನಾನ್ಸ್ ಕಂಪನಿಗಳಿಂದ ಮಹಿಳೆಯರಿಗೆ ಕಿರುಕುಳ ಹೆಚ್ಚಾಗಿದೆ. 10ರಿಂದ 50 ಸಾವಿರವರೆಗೂ ಕೈಸಾಲ ಮಾಡಿರುವ ಮಹಿಳೆಯರು ಮನೆಗೆ ಬಂದು ಕಿರುಕುಳ ನೀಡಿ ಅವಾಚ್ಯವಾಗಿ ನಿಂದಿಸುತ್ತಿರುವ ಫೈನಾನ್ಸ್ ಮಾಲೀಕರು. ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೆ ಯತ್ನಿಸುತ್ತಿರುವ ಕೆಲ ಮಹಿಳೆಯರು. ಮಾಂಗಲ್ಯ ಕಿವಿಓಲೆ ಅಡವಿಟ್ಟು ಸಾಲ ಮರುಪಾವತಿಸಿದರೂ ತಪ್ಪುತ್ತಿಲ್ಲ ಫೈನಾನ್ಸ್ನವರ ಕಾಟ. ಫೈನಾನ್ಸ್ ಕಾಟಕ್ಕೆ ಬೇಸತ್ತು ಡಿಸಿ ಅವರ ಬಳಿ ಬಂದು ಸಮಯಾವಕಾಶ ಕೊಡಿ ಎಂದ ಮಹಿಳೆಯರು.
ಹೇಳ್ರಿ ಅಕ್ಕ.
ಸರ್,
ಹಾಂ, ಹೇಳ್ರಿ.
ನಮ್ಗೆ ಒಂದು ಸ್ವಲ್ಪ ನಮ್ಗೆ ಅವಕಾಶ ಕೊಡಂತ ಹೇಳಿ ಸರ್. ನಾವು ಬೆಳಗಾವಿಗೆ ಬಂದವ್ರಿ ಗೋಕಾಕ್ನಿಂದ್ರ ರೀ.
ಹ್ಞೂ
ನಮ್ಗೆ ಇವಾಗ ಕೆಲಸನೂ ಇಲ್ರಿ, ಮಳಿನೂ ಬಂದು ಎಲ್ಲ ಲಾಸ್ ಆಗೈತ್ರಿ ಸರ್. ನಮ್ಗೆ ಈಗ ಸಾಲ ಅಂತ ತೆಗೆಸ್ಕೊಂಡವ್ರಿ ಸರ.
ಹ್ಞೂ
ನಮಗೆ ಈಗ ಯಾವುದು ಅವಕಾಶ ಅಂದ್ರೆ ಯಾವುದು ಸಂಘಿನವ್ರು ಕೊಡುವಾರ್ರಿ, ಬ್ಯಾಂಕಿನವ್ರು ಕೊಡುವಾರಿ. ಬ್ಯಾಂಕ್ ಬಾಗ್ಲ ಬ್ಯಾಂಕಿನವ್ರು ಬಂದ್ರಂದ್ರೆ ಮನೆ ಬಾಗ್ಲ ಹಾಕೊಂಡು ಹೋಗ್ತಾರೆ ರೀ.
ಹ್ಞೂ
ಸಂಘಿನವ್ರು ಬಂದ್ರಂದ್ರೆ ಟಾರ್ಚರ್ ಮಾಡಾಕ್ತಾರೆ ರೀ. ಹೊಟ್ಟೆ ಕೂಳು ಸಿವ ಹತ್ವಾತ್ರಿ, ಮನ್ಯಾಗ ಇರ್ಲಾಕ ಆಗವಾತ್ರಿ ಸರ್.
ಯಾವ ಸಂಘದಾಗ ತಗೊಂಡ್ರಿ?
ನಾವು SKS ರೀ, ಮತ್ತು ರೀ HDF ರೀ, ಬಂಧನ್ ರೀ, ಮತ್ತು ರೀ BSS ರೀ, BSS ರೀ, ಇವು ಟಾಟಾ ಫೈನಾನ್ಸ್ ಇಂಥವೆಲ್ಲ ನಾವು ನಾಲ್ಕೈದು ಸಂಘ ತೆಗ್ಸ್ಕೊಂಡವ್ರಿ ಸರ್.
ಹ್ಞೂ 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 ಯಾವ BSL ಅಂದ್ರಲ್ಲ, ಯಾವ BSS? ಹ್ಞೂ ನೀವು ಎಷ್ಟು ಸಲ ತಗೊಂಡ್ರಿ? ಹ್ಞೂ ಹ್ಞೂ ಹ್ಞೂ
ಸರ್, ನಮ್ದು ಈ ಥರ ಪರಿಸ್ಥಿತಿ ಆಗೈತ್ರಿ. ನನ್ನ ಮಗನ ಕಿವ್ಯಾಗಿನ ನಮ್ಮ ಅಪ್ಪ ನಮ್ಮವ್ವ ನನಗೆ ಒಂದೇ ಮಗ ಐತ್ರಿ ಪ್ರೀತಿಯಿಂದ.
ಹ್ಞೂ
ಅದು ಒಂದು ಒಂದು ಮಗ್ರಿ ಮುರು ಹಾಕಿದ್ರಿ, ಅದನ್ನು ಕತ್ತರಿಸಿ ಕಿಸಿಂದ ಮಾರಿ ಸಾಲ ತುಂಬಿದನ್ರಿ ಸರ್.
ಹ್ಞೂ
ಕೊಳಗಿನ ಗುಳ್ದಾಗಿನೂ ಎಲ್ಲ ಆಗ ಮಾಡ್ರಿ, ಮಾರಿಗಿಸಿಂದ ಕಿವ್ಯಾನ ಹೂವು ಮಾರಿನ್ರಿ.
ಹ್ಞೂ ಈಗ ನೀವೆಲ್ಲ ಏನು ಕೆಲಸ ಮಾಡ್ತೀರಿ?
ನಾವು ಕೂಲಿ ಕೆಲಸನ ಮಾಡ್ತೀರಿ, ಹೊಲ ಮಂದಿ ಹೊಲಗಳ್ದಾಗ ಕಸಕ್ಕೆ ಹೋಗೋರು ನಾವು.
ಹ್ಞೂ ಹ್ಞೂ
ಈಗ ಕೆಲಸನ ಇಲ್ರಿ ಸರ್.
ಫ್ಲಡ್ ಬಂದಾಗಿಂದ.
ಈಗ ಮಳೆ ಬಂದ್ರೆ ಕೇಸಿಂದ್ರಿ ಅವ್ರ ಮನೆಗಳು ಹೊಲಗಳ್ದಾಗೆಲ್ಲ ನೀರು ನಿಂತೈತ್ರಿ, ನಮ್ಮನ್ನು ದಗದ್ ಕರ್ಕೋರಿ ಸರ್.
ಹ್ಞೂ ದಗದಕ್ಕೆ ಹೋಗಿದ್ರೆ ನೀವು ತುಂಬ್ತಿದ್ರಿ ಎಲ್ಲ?
ನಮ್ಗೆ ದಗದೂ ಇಲ್ಲ, ದಗದಕ್ಕೆ ಹೋಗಿರೋ ತುಂಬ್ತಿದ್ದು ರೀ ಸರಿ.
ಹ್ಞೂ ಈಗೇನು ಅವ್ರು ಫೈನಾನ್ಸ್ ಅವ್ರು ಏನು ಅನ್ನತ್ತಾರ, ಕಿರ್ಕುಳ ಏನು ಕೊಡ್ತಾರೆ?
ಕೆಲಸನ ಇಲ್ರಿ. ಏನು ಏನು ಮಾಡ್ತೀರಿ? ಸಾಯ್ರಿ ಬೇಕಾರೆ, ಇಲ್ದ್ರಕ ಏನು ಮಾಡ್ರಿ, ಒಟ್ಟು ತುಂಬ್ರಿ. ನಿಮ್ಮ ಮನ್ಯಾನ ಸಾಮಾನಾರ ಮಾರ್ರಿ, ಸಾಯ್ರಿ, ಇಲ್ದ್ರಕ ತುಂಬ್ರಿ.
ಹ್ಞೂ ಹ್ಞೂ
ರಾತ್ರಿ 1 ಗಂಟೆ 2 ಗಂಟೆ ಮಟ್ಟ ಕೂತ್ ಬಿಡ್ತಾರೆ ಸರ್.
ಹ್ಞೂ ಮನೆಗೆ ಬರ್ತಾರೆ.
ಕುರ್ಚಿ ಹಾಕೊಂಡು ನಾವು 5-6 ಮಂದಿ ಹೆಣ್ಮಕ್ಳಾಗಿ ಕೂತ್ ಬಿಡುದ್ರಿ ಅವ್ನ ಜೋಡೆ ರೀ.
ಹ್ಞೂ ಹ್ಞೂ ಹ್ಞೂ
ಅವ ಅವಾಗ ಅವು ಊಟ ತರ್ಸ್ಕೊಂಡು ಹೊರಗಿಂದ್ರ ಊಟ ತರ್ಸ್ಕೊಂಡು ನಾವು ಊಟ ಮಾಡಿ ಬರ್ತಕ ನಾವು ಮನ್ಯಾಗ ಕೂತಿರ್ತೀವಿ ಎಲ್ಲಾರು 5-6 ಜನ ಹೆಣ್ಮಕ್ಳೆಲ್ಲ ಕುಂದ್ರ.
ಹ್ಞೂ ಹ್ಞೂ ಈಗ 2 ದಿವಸ ಆತ್ ಕಿರುಕುಳ ಹಿಂಗೆ ಚಾಲು ಮಾಡಿ.
ನಮಗೆ 2 ತಿಂಗಳಾತ್ರಿ ಸರ್,
ಹ್ಞೂ ಹ್ಞೂ ಈಗ ಎದಕ್ಕೆ ಬಂದ್ರಿ DC ಅವ್ರಿಗೆ ಏನು ಮನವಿ ಮಾಡ್ಕೊಂಡ್ರಿ?
2 ತಿಂಗಳಾತ್ರಿ ಸರ್ ಮನ್ಯಾಗನದು ರೀ. ನಮಗೆ ರೀ ಸರ್, ನಮಗೊಂದಿಟ್ಟು ಕಾಲಾವಕಾಶ ಕೊಡ್ರಿ. ಈ ಒಂದು 2, 3, 4 ತಿಂಗ್ಳ ತನಕ ನಮ್ಗೆ ಅವಕಾಶ ಕೊಡ್ರಿ ಸರ್.
ಹ್ಞೂ ಹ್ಞೂ
ನಮ್ಗೆ ಪರಿಸ್ಥಿತಿ ಪೂರಾ ನಮ್ಗೆ ಬರಗಾಲ ಆಗೈತ್ರಿ ಸರ್.
ಹ್ಞೂ
ನನ್ನ ಹೆಸರು ಸರಸ್ವತಿ ಸುರೇಶ್ ಅಪ್ಪಾಜಿ.
ಏನು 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 ಮನವಿ ಮಾಡ್ಕೊಂಡ್ರಿ DCಗೆ?
ನಮಗೆ ಸರಸ್ವತಿ ಸುರೇಶ್ ಅಪ್ಪ ಜಪ್ಕೊಡ್ರಿ ಸರ್.
ನಿಮ್ಮ ಹೆಸರು ಹೇಳುವ?
BSL ಬ್ಯಾಂಕಿಗೆ ಸಾಲ ತೆಗ್ಸಿದ್ರಿ ನಾವು.
BSL.
ಹಾಂ ರೀ, BSL ಬ್ಯಾಂಕಿಗೆ ಸಾಲ ತೆಗ್ಸಿದ್ರಿ. ಅವ್ರು ಸಾಲ ತುಂಬೋತಕ ನಮ್ಮನ್ನು ಬಿಡವಾರ್ರಿ. ಮಂಗಳಸೂತ್ರ ಒತ್ತೆ ಇಟ್ಟು ರೊಕ್ಕ ತುಂಬಿದವ್ರಿ. ಅವು ಇನ್ನು ಬಿಡ್ಸ್ಕೊಡ್ ಕಾಣಿಲ್ರಿ. ಇನ್ನೂ ಸಾಲ ಐತ್ರಿ, ಅದನ್ನ ಕಟ್ಟೋ ತನಕ ನಾವು ಹೋಗಂಗಿಲ್ಲ ಅನ್ನತ್ತಾರ್ರಿ. ಮನಿ ಪೊಡ್ ತಕ್ಕೋದ, ನಮ್ಮನ್ನ ಎಲ್ಲ ಪೊಡ್ ತಕ್ಕೋದ, ನೀವು ಕಟ್ಟೋ ತನಕ ಬಿಡಂಗಿಲ್ಲ, ಆದ್ರ ಗಿತ್ತಾರ ಹೊಲಸು ಹೊಲಸು ಬೇಗಳ ಬೀಳ್ತಾರ್ರಿ. ನಮ್ಮನ್ನ ಮನ್ಯಾಗ ನಿಲ್ ಕೊಡುವಾರ್ರಿ.
ಯಾರು?
ಸಂಗಿನ ಸಾಯ್ಬ್ರಿ.
ಎಷ್ಟು ಸಾಲ ತಗೊಂಡಿದ್ರಿ ನೀವು?
ನಾವು 70,000 ತಕ್ಕೊಂಡು.
ಯಾವಾಗ ಮತ್ತೆ ಮಂಗಳಸೂತ್ರ ಒತ್ತೆವಾಗಿಟ್ಟಿರಿ? ಅಲ್ಲಿ ನೋಡ್ರಿ.
ಮಂಗಳಸೂತ್ರ ತಕೊಂಡ್ ಮಂಗಳಸೂತ್ರ ಒತ್ತೆ ಇಟ್ಟಿಗೆ ಒಂದು ತಿಂಗ್ಳು ಆತ್ರನ.
ಎಷ್ಟು ಒತ್ತೆ ಇಟ್ರಿ?
ಅದಕ್ಕೇನ್ರಿ ನಂದು ಗುಂಡು ಇಲ್ರಿ ಪಂಡ್ಲ ಮುಂದಿನ ಗುಂಡ 1,000 2,000 ರೂಪಾಯಿದ ಒತ್ತೆ ಇಟ್ಟಂಗ್ರಿ ಆಟ ಕೊಡುವಲ್ರಿ ಅವ್ರಿಗೆ. ಮುರ್ದೈತ್ ನಡಿ ಅಂತಾರ ಅವ್ರಿಗೆ.
ಈಗ ಎದ್ರ ಸಂಬಂಧ ಕಿರುಕುಳ ಮಾಡ್ತಾ ಇದಾರೆ? ಏನು
ಈ ಸಾಲ ಕಟ್ಲಾರ್ಗೆ ಕಿರಿಕಿರಿ ಮಾಡತ್ತಾರ ಅವ್ರು. ವಾರಕ್ಕೊಮ್ಮೆ ಕಟ್ಟತ್ತಾರ್ರಿ, ಎಲ್ಲಿದ್ ಕಟ್ಟುದ್ರಿ? ದುಡ್ಡು ಇಲ್ರಿ ಈಗ ಮಳೆಗಾಲದಾಗ.
ಗೊತ್ತಿರ್ಲಿಲ್ಲ.
ನಾವು ಹಿಂಗೆ ಹಿಂಗಾರ್ಲ ಮನ್ಷ್ಯಾಗ ದಗದ್ ಹತ್ತಾವು ಕಟ್ಟೆವತ್ತು ಹಿಂಗಾರ್ಲ ಬರ್ತಾನ ಸಿತಿ ಜಲಮ್ರಿ. ವಾಟಿಗೆ ತುಂಬ ಈಗ ವಾಟಿಗಾರ ಬೇಕಿರಲ್ಲ ಸರ. ಸಣ್ಣ ಸಣ್ಣ ಮಕ್ಳದಾವು, ಏರ್ ದಗದದು ಹತ್ತಾವು ಕಟ್ರ ತೊಡ ತೊಡ್ರೆ ಕಟ್ಕೋತ ಹೋದ್ರ ಮುಗಿತೈತೆ ಅಂತೇಳಿ ನಾವು ಹಿಂಗೆ ಮಾಡಿದ್ರಿ. ಈಗ ಏಕದಮ್ಮ ಹೊಳಿ ಬಂದು ಎಲ್ಲ ಹಿಂಗೆ ಸಾಲ ಇದು ಹೊಲಗಳು ಹೋಗಿದಾವ್ರಿ.
ನಿಮ್ಮ ಊರು ಯಾವರು?
ನಮ್ದು ಸವಳಿಗೆ ಎಲ್ಲ ಒಂದು ಊರ.
ಎಲ್ಲ ಫ್ಲಡ್ದಾಗ ಹೋಗ್ಯಾವ ನೀವು?
ಹ್ಞೂ ರೀ, ಎಲ್ಲ ಹೋಗಿದಾರೆ. ಕಸ್ಕು ಕರಿವಾರ್ರಿ ಈಗ ಹೊಲನ ಹೊಳ್ಯಾಗ ಹೊಳಿನ ಹೋಕೈತ್ರಿ. ಎದಕ್ಕೆ ಕಸಕ್ ಕರ್ದಾರ್ರಿ ನಮ್ಮನಿಗೆ? ಇಲ್ಲಿ ವಾಟಿಗೆ ತಿನ್ನಾಕ ನಾವು ಟಿಕಾಣಿಲ್ದಂಗೆ ಐತ್ರಿ. ಮಂದಿ ತಗ ಸಾಲ ಸಹ ಸಿಗುವ.
ಎಷ್ಟು ಮಂದಿಗೆ ಸಮಸ್ಯೆ ಆಗೈತೆ ಅಲ್ಲಿ?
20 ಜನ ಇದೆ, ಇಟ್ಟು ಮಂದಿಗೆಲ್ಲ ಸಮಸ್ಯೆ ಬಂದ.
ಕೂಲಿ ಮಾಡ್ಕೊಂಡು ತಿನ್ನೋರು.
ಹಾಂ, ಕೂಲಿಯಾರನಾರ ನಾವು ಕಸಕ ಹೋಗುದ್ರಿ.
ನಿಮ್ಮ ಹೆಸರು ಹೇಳ್ರಿ?
ನನ್ನ ಹೆಸರು ದೊಡ್ಡವರ ಅಶೋಕ್ ಬಳವಿ.
ನೀ ಬೇಡ ನಡ್ಸ್ಕೊಂಡ್ ಬರ್ತಾನ ನಂಬರ್ ಪೂಜೆ ಹೊಡ್ರಿ. ಅಕ್ಕನ ನಂಬರ್ ಐತೆ, ಊರ್ಗೆ ಐತೆ ನಂಬರ್.
ತಲೆ
ಆ ನಮ್ಮನ್ನ ತ್ರಾಸ ಮಾಡ್ತಾರ. ಮನ್ಯಾಗ ದೇವಸ್ಥಾನಕ್ಕೆ ಯಾರು ಹೋಗಂಗಿಲ್ಲ ಮರ ಅಂಜೆ. ಮನ್ಯಾಗ ದೇವ್ರ ದೀಪಲ್ದ ಕೂತನ್ನ.
ಏನ ಮುಂಜಾನೆ ಫೋನ್ ಹಚ್ಚಿ ಯಾರು ಯಾರು ಒಬ್ರು ಎಬ್ಸಿಲ್ಲ ಅವ್ರು ನಮ್ಮ ಫೋನು. ನಾವ್ ಅದನ್ನ ಹೇಳ್ತೇವವ್ವ, ಏನ್ರ 10 ವರ್ಷ ನಾವ ಕರ್ಕೊಂಡ್.
ಅವೆಲ್ಲ ತುಂಬಿದ್ದು ನಾವು ಹಾಕಿ ಕುಂತಾವ. ಈಗ ನಮ್ಮ ಹುಡುಗಿ ತಗಿಸ್ ಕೊಟ್ಟಿದ್ದು ಅವನು ಎಲ್ಲ ಬಡ್ದು ಈಗ.
ಏನ್ರಿ ವಾರ ವಾರ ಎಟ್ಟ ಯಾರ್ ಹಾಕಾವ್ರ ಹೇಳ್ರಿ ಸರ್ ನೋಡುನು
ಓಮ, ನಾ ಏನ್ ಹೇಳಿ ನಿನಗ? ನಾ ಏನ್ ಹೇಳಿ ನಿನಗ?
ಮತ್ ವಾರ ನಾವ ಕಟ್ಟುದಂದ್ರ ಹೆಂಗ್ ಹೇಳ್ರಿ?
ವಾರ ಹಾಕ್ಲ ನಿನಗೇನ ಏನ್ ನಿಂದು ಐತಿಲ್ಲ, ಕ್ಲಿಯರ್ ಮಾಡ್ಕೊ ಹೋಗತ್ತೆ ಇಲ್ಲ ನಿನಗೆ ಕೆಡ್ಸಲ ಹೇಳಿ.
ನಾವೆಲ್ಲ ಕ್ಲಿಯರ್ ಮಾಡಿದವ್ರಿ.
ಅಮ್ಮ, ನೀ ಹೊಳ್ಯಾಗ ಏನ್ ಹೇಳ್ತಿ ನನಗ?
ಅದ ಅಲ್ಲೇ ನಾವ್ ಕಟ್ಟಿದ್ದು ಕೊಡ್ಬೇಕ್ರಲ್ಲ ನಮಗ ವಾಪಸ್.
ಆಕೆ ಕೇಳಲ್ಲ, ಬಡ್ಕೊಲ್ಲ ಆಕಿ ಮತ್ತ.
ಈಗ ನೋಡುವ, ನಮ್ಮ ಹುಡುಗಿ ರೊಕ್ಕ ಇಲ್ಲಿ ವಾರ ಕಟ್ತೀರಿ ಇಲ್ಲ ಸರ್? ನೀವು ತಗೋಬೇಡ್ರಿ, ರೊಕ್ಕ ಕೊಡಬೇಡ ಆಕಿ.
ಇಲ್ಲ, ನಾ ಎಲ್ಲ ಕೇಳ್ತೀನಿ ನನಗ.
छोड़ो छोड़ो, लेने वाले अलग है, अभी भर लेते बैठने का ये लोग सब मिलको क्या नाटक हो? हफ्ते के एक बार बोल देखेंगे पता नहीं हुए तो नहीं लेना माउना लोका को भी बटा को काट काट को ली
ಒಂದ್ 100 ರೂಪಾಯಿ ಹಾಕ್ರಿ, ಮತ್ತೆ ತುಂಬ ಹೇಳ್ರಿ. ಒಂದು ವಾರ ಮುಂದೆ
ಓ ಅಮ್ಮ,
ಮಂದಿಗೂ ಕುಡ್ಸುದ್ರಿ, ತಗಸ್ಕೊಂಡ್ ತಗೊಳೋದ್ರಿ.
ಏ ಏ ಏ, ಬಿಡ ಬಿಡ, ಮಂಡ ಬಿಡ.
ಎದಕ್ ಬೇಕಾಗಿತ್ರಿ? ನೀರ್ಲಿಲ್ಲ ಅಂದ್ರೆ ಯಾಕೆ ತಗೋಬೇಕ್ರಿ ಸರ?
ಏ ತಂಗಿ, 200 ರೂಪಾಯಿ ಹಾಕ್ರಿ, ತುಂಬ ಹೇಳ್ರಿ. ಮುಂದೆ ಏನ್ ಹಿಂಗ್ ಮಾಡ್ತೆ? ಕೊಡ್ತ ಸ್ವಲ್ಪ ಕಾಯಿಲ್ಲ.
ನೀವೇ ಕುಂಡ್ರಿ. ನೀವು ನಿನಗೆ ಕೊಟ್ಟು ಹೋಗಿ ಹೆಚ್ಚಾಗಿದ್ದಾವ ರೊಕ್ಕ ಹೆಚ್ಚಾಗಿದ್ದಾವ, ಹೋಗಿ ಕೊಟ್ಟು ಹೋಗ್ರಿ.
ನಮ್ದು ತೋರ್ಸರಿ 200 ರೂಪಾಯಿ. ನಾನು ಆಕಿಗೆ ಹಾಕನ 200 ರೂಪಾಯಿನ. ನಾವು ಎಷ್ಟು ಹಾಕೊಂಡ್ರಿ ತಲೆ ಸಹ ನಮ್ಮ ಬಿಪಿ
ನನಗೆ 200 ರೂಪಾಯಿ ಕೊಡಿ, 200 ರೂಪಾಯಿ ಕಡಿಮೆ ಅದಾವ.
ಏ ಅಮ್ಮ, ಏ ಅಮ್ಮ, ಇಲ್ಲಿ ಕೊಂಡ್ರಿ, ಹೇಳ್ತೀನಿ ಕೇಳು.
ನಿನ್ನೆ ಬಂದನ್ನ ಬೆಲೆ ಬಿಡಿಸನ್ನು.
ಆಕಿ ರೊಕ್ಕ ಹಾಕ್ಬೇಡ, ಆಕಿ ರೊಕ್ಕ ಹಾಕ್ಬೇಡ, ಅಲ್ಲೇ ಇರಲಿ, ಅಲ್ಲೇ. ರಾಜಸ್ಥಾನ ಅವ್ರ ಊರ್ ಮನೆ ಹೋಗ್ಯಾರ, ಒಂದ್ ಸ್ವಲ್ಪ ಅವ್ರ ಹೆಣ್ಮಕ್ಳು ಹೋಗ್ಯಾರ, ಫೋನ್ ಮಾಡೋ ಒಂದ್ 2 ನಿಮಿಷ. ಅದ್ರ ಮುಂದೆ ತೀರ್ಮಾನ ಹೇಳ್ತೀನಿ.
ಇಲ್ಲ, ಮನೆ ಚಾರ್ ಕುಡಿ ಬರ ಹೋಗವ ಹೋಗ.
ದವಾಖಾನೆ ಕೇಸಿದಾಗ ಅಡ್ಮಿಟ್ ಆಗಿ ಬಂದನ್ ತಂಗಿ.
ಮನಿಗೆ ಹೋಗಿ ಬರೋ.
ಹೋಗಿ ಬರೋ, ಹೋಲ್ ಬಿಡ್ರಿ ಸರ್ ಪಾಪ.
ಹೋಗಿ ಬರ್ಬಾ, ಮನಿಗ್ ಹೋಗಿ ಬರ್ಬಾ ಹೇಳ.
ಮನಿಗೆ ಹೋಗಿ ಬರೋ.
ನಾವು ಸುಮ್ಮನೆ ನಮಗೆ ತ್ರಾಸ ಮಾಡ್ಕೊತ
ಹೋಗೋದಲ್ರಿ, ಒಂದ್ 2 ನಿಮಿಷ ಕುಂಡ್ರಮ್ಮ, ನೀ ಎಲ್ಲಿ ಹೋಗ್ಬೇಡ, ಒಂದ್ 2 ನಿಮಿಷ ಕುಂಡ್ರ, ಹೇಳ್ತಾನ. ಆಮೇಲೆ ತೀರ್ಮಾನ ಹೇಳ್ತೀನಿ ಮಾಡಕ್ಕೆ. ಆ ರಾಜಸ್ಥಾನ ಹೇಳ್ತೀನಿ.
ಹೆಚ್ಚಿಗೆ 500 ರೂಪಾಯಿ ಹಾಕಿ ತಂಗಿಗೆ ನಾವು ಒಂದು ಮಾತು ಅಂದ್ರೆ ಮತ್ತೆ ನಾವು ನಮ್ಮ ಜಂಗ ಹುಟ್ಟಕ್ಕಿಲ್ಲ.
ಅವಿನ ನೀನ್ ಏನ್ ಮಾಡತ್ತಿ? ಗಪ್ ಕುಂಡ್ರಲ್ಲ. ಏ ಯಾಕೋ?
ಯಾಕೆ ಆಗೈತಿ, ಆಗೈತಿ ಬಿಡತ್ತೆ.
ವಾರ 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 ಕೇಳಿದ್ರೆ ಹಾಕ್ತಾಳ್ರಿ.
ಹುಚ್ಚಿ ಈಗ ನಮ್ಮ ಹುಡುಗಿ ತೆಗಸ್ಕೊಟ್ಟಿದ್ದೆ ಎಲ್ಲ ಕ್ಲಿಯರ್ ಮಾಡಿ ಕೊಟ್ಲ ಕೂತೋಳ. ಈಗ ವಾರ ವಾರ ಆದಲ್ದ ಈಕಿದ ತುಂಬುದಲ್ದ ಮತ್ ಈಕಿ ಮತ್ ಬೇರೆ ಎಕ್ಸ್ಟ್ರಾ ಹಾಕುದ್ ರೊಕ್ಕ ಯಾರಿಗ್ ಬೇಕಾಗೈತಿ ಇದು?
ಇಟ್ಟು ತಕ ಹಾಕಿದರಿ ಗಪ್ಪ, ಇಟ್ಟು ತಕ ಹಾಕಿದರಿ. ಇನ್ನೊಂದು ಒಂದು 100 ರೂಪಾಯಿ ಬರ್ತೈತೆ, ಹಾಕಿದ್ ಹಾಕ್ರಿ. ಹೇಳ್ರಿ ಮನೆಗೆ ಯಾರು ಕೊಡ್ತೀರಿ? ಕೈ ಕೈ ಹಚ್ಕೊಂಡ ದವಾಖಾನೆ ರೊಕ್ಕ ಹಾಕಿದ್ರಲ್ಲ ಒಂದು 5 ರೂಪಾಯಿ.
ರೊಕ್ಕ ಕೊಟ್ಟಿಲ್ಲ ನೋಡಿ ನಮ್ಗೆ ಅನ್ಗೋ ಇಲ್ಲಿ ಕಡಿಮೆ ಅದಾವ 200 ರೂಪಾಯಿ.
ಮತ್ತೆ ಕುಂಡಾಗ ನೀವು ಹೋಗ್ಬೇಕೆ ಸರ್? ನಮ್ಗೆ ತಗೊಳ್ಳಿ, 200 ರೂಪಾಯಿ ಹಾಕನಕ್ಕಿನ ತಗೋ ಸರ್, ತಗೋರಿ.
ಹಾಂ, ಹೋಗಿ ಹೆಚ್ಚಾಗಿದ್ದಾವ.
ನಾನು
ಈಕಿದಿರಿ ಒಬ್ಬಕ್ಕೆ ಅಮ್ಮ 5240 ರೂಪಾಯಿ ಕಟ್ತಾಳ್ರಿ.
ಐದು ಬಾ,
ಅದು ಅರ್ಧ ಅಕ್ಕಿ ರೊಕ್ಕ ಸರಕ್ಕೆ ಹಾಕಿ ಬರ್ತಾವ್ರಿ ಮ್ಯಾಮ್.
ಇನ್ನ 8,000 ಆಗೈತೆ ನಂದು. ಆಕಿ ಒಂದು ಮಾತು ಅಂದಿಲ್ಲ ಆಕಿನ.
ಒಬ್ಬಕ್ಕೆ ಹಾಕ್ತಾರ ಮತ್ತ.
ನಾಲ್ಕು ಮಕ್ಳು ಅದಾವ್ರಿ, ಗಂಡ್ ಮಕ್ಳು ಅದಾವ ಮನ್ಯಾಗ.
ನಾಲ್ಕು ನಾಲ್ಕು ಮಕ್ಳು ಇದ್ರೆ ಏನಾತ
ದುಡಿತಾರ ಬಿಡ್ರಿ, ಹಾಕುದ್ ಹೇಳ್ತನ, ಒಬ್ಬರು ದುಡಿತಾರ ಬಿಡ್ರಿ.
ನಮ್ಮ ಮನ್ಯಾಗ ಒಬ್ರ ಗಂಡ್ಸರ್ದಾರ್ರಿ ದುಡ್ಯಾರ.
ನಾನು ಹೇಳ್ತೀನಿ ಕೇಳಮ್ಮ, ಈಗ ತಿಳ್ಕೊಬೇಕ್ರಿ.
200-200 ರೂಪಾಯಿ ದುಡಿಯೋದಾಗಿತ್ತು ನಾವು ಏನಕ ಇಟ್ಟು ವಾರ ಬಡ್ದು ಮತ್ತೆ ಹೊಳೆ ಬರಂಗಿಲ್ಲ ರೊಕ್ಕ, ಏನ್ ಮಾಡೋದು?
ವಾರ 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 ಹಾಕಂದ್ರ ಯಾರು ಹಾಕ್ತಾರ್ರಿ ರೊಕ್ಕ ಹಾಕಿದ?
ತಂಗಿ? ಈಗ ಇಡ್ತಕ ಹಾಕಿದ ನಾನು ಇದೊಂದು ವಾರ 100 ರೂಪಾಯಿ ಹಾಕಿ ಹೇಳಿ
ಅದರಿ ಸರ್, ನಾವ್ ಅದ ಅನ್ನೋದ್ರಿ, ನಾವು ದುಡಿಯವ್ರ, ನಾವು ತಿನ್ನೋರ ಅಂದ್ರೆ ಹೇಳ್ರಿ ನೋಡೋಣ.
ಈ ವಾರ ನಮಗೂ ಕಡಿಮೆ ಅದಾವ ನೋಡ್ರಿ ರೊಕ್ಕ.
ಟಿವಿ ಬಂದ್ ಮಾಡೋ ಬ್ರೋ.
ನೀವು ಬಾರ್ ತಕ ಕುಂಡ್ರಾಗ್ರ
ನಡಿ ಹೋಗೋಣ, ನಡಿ ನಾವು.
100 ರೂಪಾಯಿ.
ನಮ್ದೇನು ಕೆಲಸ ಐತಿ, ಬಾ ಹೋಗೋಣ.
ಸರ್ ಕಲ್ಸ್ರಿ.
ಆ.
ಎಲ್ಲೇ ಬಂತು?
ಸರಿ, ಅಯ್ಯ, ನನ್ನ ಚಪ್ಪಲ್ ಹಾಕೊಂಡು
ಇಲ್ಲ.